ಶಾರದಾ ಕೋಪದಿಂದ ನೋಡುತ್ತಾ ಇರುವಾಗ ಅಲ್ಲಿಗೆ ಅನಾಮಿಕ ಬರುತ್ತಾಳೆ. ಏನಾಯ್ತು ಅತ್ತೆ, ಯಾಕಷ್ಟು ಕೋಪದಿಂದ ಇದ್ದೀರಾ? ಅವರು ನಮ್ ಕತೆನ ನೋಡ್ತಾ ಇದ್ದಾರೆ ಹೊರತು ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ ಸೊಸೆ, ಇದೆಲ್ಲಿ ನ್ಯಾಯ? ನೀನೇ ಕೇಳು. ನಮ್ಮ ಅತ್ತೆಗೆ ಬಂದ ಕೋಪ ನನಗ್ ಬಂದ್ರೆ ನಮ್ಮನೆ ಸಿಡಿದು ಹೋಗುತ್ತೆ ಅಂತ ನಿಮಗ್ ಗೊತ್ತಲ್ವಾ? ದಯವಿಟ್ಟು ಹಾಗೆ ಆಗ್ಬಾರ್ದು ಅಂತ ನಿಮ್ಗನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೂಡ ಹೊಡಿ ಅಂತ ಹೇಳು ಸೊಸೆ. ಲೈಕ್ ಹೊಡೆದ್ರೆ ಕೈಗೆ ಬೊಬ್ಬೆಗಳು ಬರುತ್ತಾ ಇಲ್ವಲ್ಲ? ನಿಮ್ಗೆ ಕೈ ಮುಗಿತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ರೆ ನಮ್ಮತ್ತೆ ದಿನವೆಲ್ಲ ನನ್ನನ್ ಬೈತಾನೇ ಇರ್ತಾಳೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಹೊಡೀರಿ. ನಮ್ ಸೊಸೆ ಹೇಳಿದ್ದು ಕೇಳಿದ್ರಲ್ಲ, ಇನ್ನೇನು ತಡ, ಈಗ್ಲೇ ನಮ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನಂಗೆ ಕೋಪ ಬರುತ್ತೆ. ಮಧ್ಯಾಹ್ನ ಮೂರು ದಾಟಿರುತ್ತದೆ. ಹಿತ್ತಲಿನಲ್ಲಿ ಮಂಚದಲ್ಲಿ ಮಲಗಿಕೊಂಡ ಮಗಳು ಅನಾಮಿಕಳ ಹತ್ರಕ್ಕೆ ತಾಯಿ ಸುಜಾತ ಬರ್ತಾಳೆ. ತಾಯಿ ಎಷ್ಟೇ ಎಬ್ಬಿಸಿದರೂ ಅನಾಮಿಕಾ ಹೇಳ್ತಾ ಇರ್ಲಿಲ್ಲ. ಆದ್ರಿಂದ ಸುಜಾತಂಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಸಾಯಂಕಾಲ ಐದು ಗಂಟೆಗೆ ವಧು ವೀಕ್ಷಣೆ ಇರುವಾಗ ನಾಲ್ಕು ಗಂಟೆವರೆಗೂ ಮಲ್ಕೋತೀಯಾ? ಏಳಮ್ಮ ಏಳೆ ಅಂತ ಬೇಡ್ಕೋತಾ ಇದ್ರೆ ನಿನ್ ಕಣ್ಣಿಗೆ ನಾನು ಹುಚ್ಚಿ ಹಾಗೆ ಕಾಣಿಸ್ತಾ ಇದ್ದೀನಲ್ಲ, ಈಗ ನೋಡು ಎಂದು ಕೋಪದಿಂದ ಸುಜಾತ ಸುತ್ತಲೂ ನೋಡುತ್ತಾಳೆ. ಹಿತ್ತಲಿನಲ್ಲಿ ಬಾಳೆ ಗಿಡದ ಕೆಳಗೆ ನೀರು ತುಂಬಿದ ಬಕೆಟ್ ಕಾಣಿಸುತ್ತೆ. ಸುಜಾತ ತಡ ಮಾಡದೆ ಆ ಬಕೆಟ್ ನೀರನ್ನು ಅನಾಮಿಕಳ ಮೇಲೆ ಸುರಿಯುತ್ತಾಳೆ. ಅಷ್ಟೇ, ಅನಾಮಿಕ ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾಳೆ. ಕೈಯಲ್ಲಿ ಬಕೆಟ್ ಹಿಡಿದುಕೊಂಡು ಕೋಪದಿಂದ ತನ್ನನ್ನೇ ನೋಡ್ತಾ ಇರುವ ತಾಯಿ ಸುಜಾತ ಕಾಣಿಸುತ್ತಾಳೆ. ಮಾಮೂಲಿಗೆ ಎಬ್ಸಿದ್ರೆ ಸರಿ ಹೋಗುತ್ತಲ್ಲಮ್ಮ, ಈಗ ನೋಡೋ ಸೀರೆ ಎಲ್ಲ ಒದ್ದೆಯಾಗಿ ಹೋಯ್ತು. ಅರ್ಧ ಗಂಟೆಯಿಂದ ನಿದ್ರೆಯಿಂದ ಏಳು ಅಂತ ಕೂಕೋತಾ ಇದ್ರೆ ತುಟುಕ್ ಪಿಟುಕ್ ಅನ್ನಲ್ಲ. ನೀರ್ ಸುರಿದೆ ಇನ್ನೇನ್ ಮಾಡು ಅಂತೀಯ ತಾಯಿ? ಎದ್ದೇಳಮ್ಮ, ಎದ್ದು ರೆಡಿಯಾಗು, ಇನ್ನೊಂದ್ ಗಂಟೆಲಿ ನಿನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ ಅಂತ ಮರ್ತೋದ್ಯಾ? ಹುಡುಗ ಬರೋದಕ್ಕೆ ಇನ್ನೂ ಗಂಟೆ ಇದೆಯಲ್ಲಮ್ಮ, ಸ್ವಲ್ಪ ಹೊತ್ತು ಮಲ್ಕೋತೀನಿ ಎಂದು ಅನಾಮಿಕ ಹೇಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ತಂದೆ ರಾಜಯ್ಯ ಬರುತ್ತಾನೆ. ಬಂದ್ರಾ? ನಿಮ್ಮ ಮುದ್ದಿನ ಮಗಳನ್ನ ನೋಡಿ, ಇನ್ನೊಂದು ಗಂಟೆನಲ್ಲಿ ಗಂಡಿನ ಕಡೆಯವರು ಬರುವಾಗ ಮಲ್ಕೋತೀನಿ ಅಂತ ಇದ್ದಾಳೆ. ಹುಡುಗನ್ ಕಡೆಯವರು ಬರಲ್ಲ ಅಂತ ಫೋನ್ ಮಾಡಿದ್ರು ಸುಜಾತ. ಅಂದ್ಕೊಂಡೆ ನಮ್ಮ ಮುದ್ದಿನ ಮಗಳಿಗೆ ರಾತ್ರಿ ಹನ್ನೆರಡು ಗಂಟೆಗೆ ನಿದ್ರೆಯಿಂದ ಎದ್ದು ತಿರುಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಲಗುವ ಕೆಟ್ಟ ಅಭ್ಯಾಸ ಇದೆ ಅನ್ನುವ ವಿಷಯ ಆ ಹುಡುಗನವರಿಗೆ ತಿಳಿದಿರ್ಬೇಕು. ಅದೃಷ್ಟವಂತರು ಅಂತ ಓಡಿ ಹೋಗಿರ್ತಾರೆ. ಅಮ್ಮ, ನನ್ನನ್ ಮದ್ವೆ ಮಾಡ್ಕೋಬೇಕು ಅಂದ್ರೆ ನನ್ನ ನಗಸ್ಬೇಕು ಅಂತ ಪೋಸ್ ಹೊಡಿಬೇಡ, ಹೋಗಿ ಬಟ್ಟೆ ಕೆಲಸ ಶುರು ಮಾಡು, ಈಗ್ಲೂ ಶುರು ಮಾಡ್ತೀನಿ ಎಂದು ಅನಾಮಿಕ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಬೆಳಿಗ್ಗೆ ಎಂಟು ಗಂಟೆಯ ಸಮಯ. ಶಾರದಾ ಕಿಚನ್ ನಲ್ಲಿ ಲಂಚ್ ಬಾಕ್ಸ್ ಮಾಡ್ತಾ ಇರ್ತಾಳೆ. ಹಾಲ್ನಲ್ಲಿ ಆಫೀಸ್ಗೆ ಹೋಗುವ ರಮೇಶ್, ಸ್ಕೂಲ್ಗೆ ಹೋಗುವ ಪ್ರಸಾದ್, ಕಾಲೇಜ್ಗೆ ಹೋಗುವ ಮಮತಾ ಪ್ರಕಾಶರು ಬ್ಯಾಗ್ ಅನ್ನು ಹಿಡ್ಕೊಂಡು ನಿಂತಿರುತ್ತಾರೆ. ಶಾರದಾ ಎಲ್ಲರ ಲಂಚ್ ಬಾಕ್ಸ್ ಗಳನ್ನು ಹಿಡಿದುಕೊಂಡ್ಬಂದು ಕೊಡ್ತಾಳೆ. ಎಲ್ರು ಮನೆಯಿಂದ ಹೊರಟು ಹೋಗುತ್ತಾರೆ. ಶಾರದಾ ರಿಲ್ಯಾಕ್ಸ್ ಆಗಿ ಸೋಫಾದಲ್ಲಿ ಕೂತ್ಕೋತಾಳೆ. ಸಮಯ ಹಾಗೆ ಕಳೆಯುತ್ತಾ ಇರುತ್ತದೆ. ಹನ್ನೊಂದು ಗಂಟೆಗೆ ರಾಜಯ್ಯ ಸದಾನಂದ ಜಗಲಿ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ನೀವು ಹೇಳಿದ ಹಾಗೆ ಅನಾಮಿಕಂಗೆ ಒಳ್ಳೆ ಸಂಬಂಧ ತಂದಿದ್ದೀನಿ ರಾಜಯ್ಯ ಎಂದು ಸದಾನಂದ್ ಹೇಳುತ್ತಲೇ ರಾಜಯ್ಯ ಸಂತೋಷ ಪಡುತ್ತಾನೆ. ಇದು ತುಂಬಾ ಒಳ್ಳೆ ಶುಭವಾರ್ತೆ ಸದಾನಂದಂ.
ಹುಡುಗನ ವಿವರ ಹೇಳಿ. ಏನ್ ಓದ್ಕೊಂಡಿದ್ದಾನೆ, ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ತಿಂಗಳಿಗೆ ಎಷ್ಟು ಸಂಬಳ ಬರುತ್ತೆ, ಎಲ್ಲಿರ್ತಾರೆ, ಪೂರ್ತಿ ವಿವರ ಚಕಚಕ ಹೇಳ್ಬಿಡಿ. ಹುಡುಗನ ಹೆಸರು ರಮೇಶು, ವಯಸ್ಸು ಮೂವತ್ತುವರೆಗೆ ಇರುತ್ತೆ, ಡಿಗ್ರಿವರೆಗೂ ಓದಿದ್ದಾನೆ, ಲೈಫ್ ಇನ್ಶೂರೆನ್ಸ್ ಅಲ್ಲಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ, ಸಂಪಾದನೆ ಅದು ಚೆನ್ನಾಗಿದೆ. ನಮ್ಮ ಹುಡುಗಿ ಅನಾಮಿಕಳನ್ನ ಅಪರೂಪವಾಗಿ ನೋಡ್ಕೋತಾರೆ. ಮತ್ತೆ ಹುಡುಗನ ತಾಯಿ ತಂದೆಯರು ಏನ್ ಮಾಡ್ತಾ ಇದ್ದಾರೆ? ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಎಷ್ಟು ಜನ ಇದ್ದಾರೆ? ಹುಡುಗನ ತಂದೆ ಹೆಸರು ಪ್ರಸಾದ್, ಪ್ರೈವೇಟ್ ಸ್ಕೂಲಲ್ಲಿ ಅಟೆಂಡರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ತಾಯಿ ಹೆಸರು ಶಾರದಾ, ಮನೆ ಕೆಲಸ ಅಡ್ಗೆ ಕೆಲಸ ಮಾಡುವ ಉತ್ತಮ ಗೃಹಿಣಿ. ಒಬ್ಬ ತಂಗಿ ಒಬ್ಬ ತಮ್ಮ ಇದ್ದಾರೆ, ಇಬ್ಬರು ದೊಡ್ಡವರೇ. ಇಂಜಿನಿಯರಿಂಗ್ ಒಬ್ಬರು, ಲಾ ಒಬ್ಬರು ಓದ್ತಾ ಇದ್ದಾರೆ. ಯಾರ ಜೊತೆ ಎಂತ ಸಮಸ್ಯೆನೂ ಇರೋದಿಲ್ಲ ಎಂದು ಹೇಳುತ್ತಾ ಇರುವಾಗ ಸುಜಾತ ಆಗ ಅವರ ಹತ್ರಕ್ಕೆ ಬರ್ತಾಳೆ. ಚೆನ್ನಾಗಿದ್ದೀರಾ ಅಣ್ಣಯ್ಯನವರೇ? ಚೆನ್ನಾಗಿದ್ದೀನಿ ಅಮ್ಮ. ಹುಡುಗನ ಬಗ್ಗೆ, ಹುಡುಗನ ಕುಟುಂಬದ ಬಗ್ಗೆ ನೀವು ಹೇಳಿದ್ದು ವಿವರ ಕೇಳಿಸ್ಕೊಂಡೆ, ತುಂಬಾ ಚೆನ್ನಾಗಿದೆ. ಆದ್ರೆ ಅನಾಮಿಕಂಗಿರುವ ಅಭ್ಯಾಸದ ಬಗ್ಗೆ ಹುಡುಗನವರ ಹತ್ರ ಹೇಳಿದ್ದೀರಾ ಅಣ್ಣಯ್ಯ? ಇಲ್ಲಮ್ಮ, ಸಾವಿರ ಸುಳ್ಳಾದ್ರೂ ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದ್ದಾರೆ ದೊಡ್ಡವರು. ಆದ್ರೆ ಒಂದೇ ಒಂದು ನಿಜವನ್ನ ಮುಚ್ಚಿಟ್ಟು ಅನಾಮಿಕಂಗೆ ಮದುವೆ ಮಾಡ್ತಾ ಇದ್ದೀವಿ. ತಪ್ಪೇನು ಇಲ್ಲ ತಂಗಿಯಮ್ಮ. ಅನಾಮಿಕ ರಾತ್ರಿ ಹನ್ನೆರಡಕ್ಕೆ ನಿದ್ರೆಯಿಂದ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಲ್ಕೋತಾಳೆ ಅನ್ನೋ ವಿಷಯನೂ ನಾನು ಮರ್ತ ಹೋದೆ, ನೀವು ಮರ್ತ ಹೋಗ್ಬೇಕು. ಇನ್ನು ಅಷ್ಟೇ. ಮದುವೆ ನಂತರ ತಿಳಿದ್ರೆ ಹುಡುಗಿಯ ಸಂಸಾರ ಚೆನ್ನಾಗಿರುತ್ತೆ ಸದಾನಂದಂ. ಅಂತಹ ಭಯವೇನು ಇಟ್ಕೋಬೇಡಿ, ಅನಾಮಿಕಳ ಜೀವನ ಅದ್ಭುತವಾಗಿರುತ್ತೆ. ನನ್ನನ್ನು ನಂಬಿ. ರಮೇಶ್ ಜೊತೆ ಅನಾಮಿಕಂಗೆ ಮದುವೆ ಮಾಡ್ಸೋಣ, ನಾಳೆ ಹುಡುಗನ ಕರೆಸ್ತೀನಿ ಎಂದು ಸದಾನಂದ್ ಹೇಳಿದ ಮಾತನ್ನು ರಾಜಯ್ಯ ದಂಪತಿಗಳು ಇಲ್ಲ ಅನ್ನಲಾರದೆ ಹೋಗುತ್ತಾರೆ. ಹುಡುಗನ ನೋಡೋದಕ್ಕೆ ಒಪ್ಕೋತಾರೆ. ಸದಾನಂದ ಸಂತೋಷದಿಂದ ಶಾರದಂಗೆ ಫೋನ್ ಮಾಡ್ತಾನೆ. ಹೇಳಿ ಸದಾನಂದಮ್ಮ ಅವರೇ. ಶಾರದಮ್ಮನವರೇ, ನಾಳೆ ನೀವು ಹುಡುಗನ ಕರ್ಕೊಂಡ್ ಬನ್ನಿ. ಹಾಗೆ ಸದಾನಂದಮ್ಮ ಅವರೇ, ನಮ್ ಬಗ್ಗೆ ಹುಡುಗಿಯವರಿಗೆ ಹೇಳಿದ್ದೀರಲ್ಲ. ಎಂತ ಮಾತಮ್ಮ, ಹುಡುಗಿಯ ಬಗ್ಗೆ ತಮಗೆ ಎಷ್ಟು ವಿವರವಾಗಿ ಹೇಳಿದ್ದೇನೋ ಹುಡುಗನ ಬಗ್ಗೆ ಕೂಡ ಅಷ್ಟೇ ವಿವರವಾಗಿ ಹೇಳಿದ್ದೀನಿ. ನಾಳೆ ನೋಡೋದಕ್ಕೆ ಬನ್ನಿ. ಹುಡುಗ ಹುಡುಗಿ ಇಬ್ರು ಒಪ್ಕೊಂಡ್ರೆ ಮಿಕ್ಕ ವಿಷಯ ನಾವು ಮಾತಾಡ್ಬೋದು. ಸರಿ ಸದಾನಂದಮ್ಮ ಅವರೇ ಎಂದು ಶಾರದಾ ಸಂತೋಷದಿಂದ ಫೋನ್ ಇಡುತ್ತಾಳೆ. ಸಾಯಂಕಾಲ ಮನೆಗೆ ಬಂದ ಮೇಲೆ ಅವರಿಗೆ, ಮಕ್ಕಳಿಗೆ, ಮಗಳಿಗೆ ಈ ಶುಭವಾರ್ತೆ ಹೇಳ್ಬೇಕು ಎಂದು ಕಿಚನ್ ಒಳಗೆ ಹೋಗುತ್ತಾಳೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಅನಾಮಿಕಾ ರಮೇಶ್ರನ್ನು ನೋಡಲಿಕ್ಕೆ ಏರ್ಪಾಟು ಮಾಡುತ್ತಾರೆ ದೊಡ್ಡವರು. ಅನಾಮಿಕಾ ರಮೇಶ್ ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುತ್ತಾರೆ, ಹಿಡಿಸುತ್ತಾರೆ, ಇದ್ದುದರಲ್ಲಿ ಮದುವೆ ಮಾಡುತ್ತಾರೆ. ಶಾರದಳ ಮನೆಯಲ್ಲಿ ಅನಾಮಿಕಾ ಸೊಸೆಯಾಗಿ ಕಾಲಿಡುತ್ತಾಳೆ. ಬಾ ಸೊಸೆ, ದೇವರ ಹತ್ರ ದೀಪ ಇಡಬೇಕು. ಹಾಗೆ ಅತ್ತೆ. ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಮೊದಲು ದೇವರ ಹತ್ರ ಬರುತ್ತಾಳೆ. ಅನಾಮಿಕಾ ದೀಪ ಬಿಡುತ್ತಾಳೆ, ಕೈ ಮುಗಿಯುತ್ತಾಳೆ. ಈಗ ಕಿಚನ್ ತೋರಿಸ್ತೀನಿ ಬಾ ಸೊಸೆ. ಅನಾಮಿಕಳ ಜೊತೆ ಸೇರಿ ಕಿಚನ್ ಒಳಗೆ ಬರುತ್ತಾಳೆ. ಅನಾಮಿಕಾ ಕಿಚನ್ ಅನ್ನು ನೋಡುತ್ತಾಳೆ. ಅತ್ತೆ, ಕಿಚನ್ ತುಂಬಾ ನೀಟಾಗಿ ಸರಿಸಿಟ್ಟಿದ್ದೀರಾ, ನೀನು ಕೂಡ ಹೀಗೆ ನೀಟಾಗಿ ಇಡಬೇಕು ಸೊಸೆ. ಹಾಗೆ ಅತ್ತೆ, ಯಾರಿಗೆ ಏನೇನ್ ಬೇಕೋ ಹೇಳಿ, ಚಕಚಕ ಮಾಡಿಡ್ತೀನಿ. ಅತ್ತಿಗೆ, ಈಗ ಮಾತ್ರ ನಿನ್ನ ಕೈಯಿಂದ ಎಲ್ಲರಿಗೂ ಗಮ್ಮನೆ ಟೀ ತಗೊಂಬಾ. ಸರಿ ಮಮತಾ, ನೀವು ಹೋಗಿ ಕೂತ್ಕೊಳ್ಳಿ, ನಾನು ಎಲ್ರಿಗೂ ಟೀ ತಗೊಂಬರ್ತೀನಿ.
ಎಂದು ಹೇಳುತ್ತಲೇ ಎಲ್ಲರೂ ಕಿಚನ್ ಒಳಗಿಂದ ಹೊರಟು ಹೋಗುತ್ತಾರೆ. ಹತ್ತು ನಿಮಿಷದ ನಂತರ ಅನಾಮಿಕಾ ಟೀ ತೆಗೆದುಕೊಂಡು ಬಂದು ಎಲ್ರಿಗೂ ಕೊಡ್ತಾಳೆ. ಎಲ್ರೂ ಕುಡಿತಾರೆ. ಟೀ ಹೇಗಿದೆ ಎಂದು ಅನಾಮಿಕಾ ಕೇಳುತ್ತಲೇ ಎಲ್ರೂ ಚೆನ್ನಾಗಿದೆ ಅಂತ ಮೆಚ್ಚಿಕೊಳ್ಳುತ್ತಾರೆ. ಆ ದಿನ ಎಲ್ಲರೂ ರಾತ್ರಿ ತಿಂದು ಮಲಗಿರುತ್ತಾರೆ. ಸರಿಯಾಗಿ ರಾತ್ರಿ ಹನ್ನೆರಡು ಆಗುತ್ತಲೇ ಅನಾಮಿಕಾ ನಿದ್ರೆಯಿಂದ ಏಳುತ್ತಾಳೆ. ಹೊರಗೆ ಬರುತ್ತಾಳೆ. ಸಣ್ಣಗೆ ಮಂಜು ಬೀಳುತ್ತಾ ಇರುತ್ತದೆ. ಆದರೂ ಸರಿ ಅನಾಮಿಕಾ ಬಾಗಿಲಿ ಗುಡಿಸುತ್ತಾಳೆ, ನೀರು ಚೆಲ್ಲುತ್ತಾಳೆ, ರಂಗೋಲಿ ಹಾಕುತ್ತಾಳೆ. ಆ ಮನೆಯಲ್ಲೇನೋ ಎಲ್ಲರೂ ತುಂಬಾ ಬೆಚ್ಚನೆ ಬೆಡ್ಶೀಟ್ ಅನ್ನು ಹೊದ್ದುಕೊಂಡು ಹಾಯಾಗಿ ಮಲಗಿರುತ್ತಾರೆ. ಅನಾಮಿಕಾ ಮಾತ್ರ ತಲೆ ಸ್ನಾನ ಮಾಡಿ ದೇವರ ಮುಂದೆ ದೀಪವಿಡುತ್ತಾಳೆ. ಆರತಿ ಮಾಡುತ್ತಾ ಗಂಟೆ ಹೊಡೆಯುತ್ತಾಳೆ. ಆ ಸೌಂಡ್ ಕೇಳಿ ಶಾರದಾ ನಿದ್ರೆಯಿಂದೆದ್ದು ಹಾಲಿಗೆ ಬಂದು ನೋಡುತ್ತಾಳೆ. ಮನೆಯೆಲ್ಲ ಧೂಪದ ಹೊಗೆ. ಏನಾಯ್ತು ನಮ್ಮನೆಗೆ, ಈ ಹೊಗೆ ಎಲ್ಲ ಎಲ್ಲಿಂದ ಬರ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಬಾಗಿಲ ಕಡೆ ನೋಡುತ್ತಾಳೆ. ತೆಗೆದಿರುವ ಬಾಗಿಲು ಕಾಣಿಸುತ್ತದೆ. ಶಾರದಾ ಚಳಿಗೆ ನಡುಗುತ್ತಾ ಬಾಗಿಲ ಹತ್ರ ಬಂದು ನೋಡ್ತಾಳೆ. ಮನೆ ಮುಂದಿರುವ ತುಳಸಿ ಗಿಡದ ಹತ್ರ ದೀಪ ಬೆಳಗುತ್ತಾ ಕಾಣಿಸುತ್ತದೆ. ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಅನಾಮಿಕಾ ಪೂಜೆ ಮುಗಿಸಿಕೊಂಡು ಬಾಗಿಲ ಹತ್ರಕ್ಕೆ ಬರ್ತಾಳೆ. ಅತ್ತೆ ಶಾರದಳ ಕಡೆ ನೋಡ್ತಾಳೆ. ಗುಡ್ ಮಾರ್ನಿಂಗ್ ಅತ್ತೆ. ಸೊಸೆ, ಈಗ ಟೈಮ್ ಎಷ್ಟಾಗ್ತಿದೆ ಗೊತ್ತಾ? ರಾತ್ರಿ ಒಂದು ಗಂಟೆ ಆಗ್ತಾ ಇದೆ ಅತ್ತೆ. ಈಗ ಹೇಳದೆ ಅಲ್ದೆ ಮನೆ ಮುಂದೆ ನೀರು ಚೆಲ್ಲಿದ್ದೀಯಾ, ರಂಗೋಲಿ ಹಾಕಿದ್ದೀಯಾ, ದೇವರ ಮುಂದೆ ತುಳಸಿ ಮುಂದೆ ದೀಪ ಇಟ್ಟಿದೀಯಾ, ಏನಿದೆಲ್ಲ? ಅತ್ತೆ, ನಿಮ್ಗೆ ಒಂದು ನಿಜ ಹೇಳ್ಬೇಕು. ಈಗ ನಾ ಯಾವ ನಿಜನು ಕೇಳಲ್ಲ ಸೊಸೆ, ಚಳಿ ಆಗ್ತಿದೆ, ಹೋಗಿ ಮಲ್ಕೋ. ಸಾರಿ ಅತ್ತೆ, ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಮನೆ ಕೆಲಸ ಅಡ್ಗೆ ಕೆಲಸ ಎಲ್ಲ ಮುಗಿಸುವುದು ನನ್ನ ಅಭ್ಯಾಸ ಅದ. ಇದೆಯಲ್ಲಿದ ಕೆಟ್ಟ ಅಭ್ಯಾಸನೇ, ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಮನೆ ಕೆಲಸ ಅಡ್ಗೆ ಕೆಲಸ ಮಾಡೋದೇನೋ? ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ಕೇಳಿಸ್ಕೊಂಡಿಲ್ಲ. ಪ್ಲೀಸ್ ಅತ್ತೆ, ನನಗೆ ಟೈಮ್ ಇಲ್ಲ, ಮಾಡಬೇಕಾದ ಕೆಲಸ ತುಂಬಾ ಇದೆ. ನಿನ್ನ ಹತ್ರ ಈಗಲ್ವೇ, ಬೆಳಿಗ್ಗೆ ಎದ್ದ ಮೇಲೆ ಮಾತಾಡ್ತೀನಿ ಎಂದು ಶಾರದಾ ಹೋಗಿ ಮಲಗುತ್ತಾಳೆ. ಅನಾಮಿಕಾ ಕಿಚನ್ ಒಳಗೆ ಬರ್ತಾಳೆ. ಮೊದ್ಲು ಚಟ್ನಿ ಮಾಡ್ಬೇಕು ಎಂದು ಮಿಕ್ಸಿ ಆನ್ ಮಾಡುತ್ತಾಳೆ. ಅಷ್ಟೇ, ಪ್ರಶಾಂತವಾದ ನಿಶಬ್ದವಾಗಿರುವ ಆ ಮನೆಯಲ್ಲಿ ಮಿಕ್ಸಿ ಸೌಂಡು ಒಂದು ದೊಡ್ಡ ಗಂಡಾಂತರವನ್ನು ಸೃಷ್ಟಿಸುತ್ತದೆ. ಮಲಗಿದ್ದವರು ಮಿಕ್ಸಿ ಸೌಂಡ್ ಕೇಳಿ ಯಾವುದೋ ಬಾಂಬ್ ಬಿದ್ದ ಹಾಗೆ ಬೆಚ್ಚಿ ಬಿದ್ದು ನಿದ್ರೆಯಿಂದ ಹೇಳುತ್ತಾರೆ. ಓಡೋಡಿ ಕಿಚನ್ ಒಳಗೆ ಬರ್ತಾರೆ ಎಲ್ರು. ಅನಾಮಿಕಾ ಮಿಕ್ಸಿ ಓಡಿಸ್ತಾ ಇರ್ತಾಳೆ. ಏನ್ ಅತ್ತಿಗೆ ಇದು? ಮಾರ್ನಿಂಗ್ ಟಿಫಿನ್ ಆಗಿ ಚಟ್ನಿ ಮಾಡ್ತಾ ಇದ್ದೀನಿ ಮಮತಾ. ಅತ್ತಿಗೆ, ಈಗ ಟೈಮು ಎರಡಾಗ್ತಾ ಇದೆ. ಮಾರ್ನಿಂಗ್ ತಿನ್ನೋ ಟಿಫಿನ್ಗಾಗಿ ಈಗ ಚಟ್ನಿ ಮಾಡೋದೇನತ್ಗೆ, ಹೋಗಿ ಮಲ್ಕೊಳ್ಳಿ. ಹೌದಮ್ಮ ಸೊಸೆ ಎಂದು ಪ್ರತಿಯೊಬ್ಬರು ಒಂದೊಂದು ಮಾತು ಅನ್ನುತ್ತಾ ಇದ್ದರೆ ಅನಾಮಿಕಾ ಕೆಲಸ ಮಾಡಲಾರದೆ ಹೋಗುತ್ತಾಳೆ. ಇನ್ನು ಆ ಕ್ಷಣ ಎಲ್ಲರಿಗೂ ನಿಜ ಹೇಳುತ್ತಾಳೆ. ಯಾರೂ ನಂಬಲಿಲ್ಲ. ಹಾಗೆ ಹೇಗೆ ಅಭ್ಯಾಸವಾಗುತ್ತೆ ಅತ್ತಿಗೆ? ದಯವಿಟ್ಟು ಈಗ ನನ್ಗೆ ಕೆಲಸ ಮಾಡೋದಕ್ ಬಿಡಿ, ಹೋಗಿ ಹೋಗಿ ಮಲ್ಕೊಳ್ಳಿ ಎಲ್ರು. ನೀನು ಮಿಕ್ಸಿ ಸೌಂಡ್ ಮಾಡ್ತಾ ಇದ್ರೆ ನಾವೆಲ್ಲ ಹೇಗೆ ಮಲಗ್ತೀವಿ ಅನಾಮಿಕಾ? ಸರಿ, ಮಿಕ್ಸಿ ಸೌಂಡ್ ಮಾಡಲ್ಲ, ಹೋಗಿ ಮಲ್ಕೊಳ್ಳಿ ಎಂದು ಹೇಳುತ್ತಲೇ ಎಲ್ಲರೂ ಅನಾಮಿಕಾ ಮಾತನ್ನು ನಂಬಿ ಹೋಗಿ ಮಲಗುತ್ತಾರೆ. ಅನಾಮಿಕಾ ಮಲಗಿಕೊಳ್ಳದೆ ಮನೆ ಹೊರಗಿರುವ ಟ್ಯಾಪ್ ಹತ್ರ ಬಟ್ಟೆಯನ್ನು ಒಗಿತಾ ಇರ್ತಾಳೆ. ಆ ನಂತರ ಮನೆ ಹಿಂದಿರುವ ಹೂ ಗಿಡಗಳಿಗೆ ನೀರು ಹಾಕುತ್ತಾಳೆ. ಹಾಗೆ ಸಮಯ ಕಳೆಯುತ್ತದೆ. ಪೂರ್ತಿಯಾಗಿ ಬೆಳಗಾಗುತ್ತದೆ. ಸೊಸೆ, ರಾತ್ರಿ ಹನ್ನೆರಡು ಗಂಟೆಗೆ ಏಳುವ ಅಭ್ಯಾಸವಿದೆ ಅಂದ್ರೆ ನನ್ಗೇನೂ ಅರ್ಥವಾಗ್ತಿಲ್ಲ.
ಅತ್ತೆ, ಇದು ನಮ್ಮ ಅಜ್ಜಿಯಿಂದ ಜೊತೆಗಿದ್ದಿದ್ರಿಂದ ಈ ಅಭ್ಯಾಸ ಬಂತು. ನಿಮ್ಮ ಅಜ್ಜಿ ಜೊತೆ ಇರೋದ್ರಿಂದನಾ? ಹೌದು ರೀ, ನಮ್ಮ ಮನೇಲಿ ಒಂದು ಹಸು ಇದ್ದಿತ್ತು, ಬಹಳ ಒಳ್ಳೆಯದು. ನಮ್ಮ ಅಜ್ಜಿ ಹಸುವನ್ನ ಲಕ್ಷ್ಮಿ ಅಂತ ಹೆಸರಿಟ್ಟು ಕರಿತಾ ಇದ್ರು. ನಾನು ಇಂಟರ್ ಓದ್ತಾ ಇರ್ಬೇಕಾರೆ ನಮ್ಮ ಹಸುವಿಗೆ ದೊಡ್ಡ ಗಾಯವಾಯ್ತು. ಪಶು ಡಾಕ್ಟರ್ಗೆ ತೋರ್ಸಿದ್ವಿ. ನೈಟ್ ಹನ್ನೆರಡು ಗಂಟೆಗೆ ಆ ಗಾಯದ ಮೇಲೆ ಔಷಧಿ ಹಾಕ್ಬೇಕು ಅಂತಂದ್ರು. ಇನ್ನು ಪೂರ್ತಿಯಾಗಿ ಅರ್ಥವಾಯ್ತು ಸೊಸೆ, ನಿಮ್ಮ ಅಜ್ಜಿ ಜೊತೆ ನೀನು ಕೂಡ ಅವಳಿಗೆ ಜೊತೆಯಾಗಿ ಹೇಳ್ತಾ ಇದ್ದೆ ಅಷ್ಟೇ ಅಲ್ವಾ? ಹೌದು ಅತ್ತೆ. ಹಾಗೆ ಒಂದು ಆರು ತಿಂಗಳಲ್ಲಿ ಹಸುವನ್ನ ಕಾಪಾಡಿಕೊಂಡ್ವಿ. ಆ ನಂತರ ಆರು ತಿಂಗಳಿಗೆ ನಮ್ಮ ಅಜ್ಜಿ ಕೂಡ ಸತ್ತೋದ್ರು. ರಾತ್ರಿ ಹನ್ನೆರಡು ಗಂಟೆಗೆ ಏಳುವುದು, ಕೆಲಸ ಮಾಡೋದು ನನಗೆ ಅಭ್ಯಾಸವಾಗಿ ಹೋಯ್ತು. ಸರಿಯಮ್ಮ ಸೊಸೆ, ನಿನ್ನ ಅಭ್ಯಾಸದ ಪ್ರಕಾರವೇ ನೀನು ಕೆಲಸ ಮಾಡ್ಕೋ ಎಂದು ಎಲ್ಲರೂ ಅನಾಮಿಕಳ ಅಭ್ಯಾಸವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವಳಿಗೆ ಎಲ್ಲ ವಿಧದಿಂದ ಸಪೋರ್ಟ್ ಆಗಿ ನಿಲ್ಲುತ್ತಾರೆ. ಅನಾಮಿಕಾ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾಳೆ. ನಮ್ಮ ಅತ್ತೆ ಸೊಸೆಯರ ಕಥೆಯನ್ನು ಆಧರಿಸುತ್ತಿರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರತ್ಯೇಕವಾದ ಕೃತಜ್ಞತೆಗಳು. ಈ ಹಬ್ಬ ನಮ್ಮ ಅತ್ತೆ ಸೊಸೆಯರ ಕುಟುಂಬದಲ್ಲಿ ಸಂತೋಷವನ್ನು ಆನಂದವನ್ನು ತುಂಬಿದ ಹಾಗೆ ನಿಮ್ಮ ಕುಟುಂಬಕ್ಕೆ ಕೂಡ ಕೊಡಬೇಕು ಅಂತ ಕೋರಿಕೋತೀನಿ. ನಮ್ಮ ಹಬ್ಬ ಕೊಡುವ ಸಂತೋಷಕ್ಕಿಂತ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ ವಿಷಯವೇ ಹೆಚ್ಚು ಸಂತೋಷವನ್ನು ಕೊಡುತ್ತದೆ ಅನ್ನೋದನ್ನ ಮರ್ತು ಹೋಗ್ಬೇಡಿ. ದಯವಿಟ್ಟು ಲೈಕು, ಶೇರು, ಕಾಮೆಂಟ್ ಮಾಡ್ಬಿಡಿ. ಹಾರಿ ಹೋಗುತ್ತಿರುವ ಕಪ್ಪನೆ ಪುಕ್ಕಗಳ ಕೋಳಿ ಹುಂಜವನ್ನು ಹಿಡಿದುಕೊಳ್ಳಬೇಕು ಎಂದು ಅನಾಮಿಕಾ ಆ ಹುಂಜದ ಹಿಂದೆ ಓಡುತ್ತಾ ಬೇಡಿಕೊಳ್ಳುತ್ತಾ, ನಿನಗೆ ಕೈ ಮುಗಿತೀನಿ, ಸ್ವಲ್ಪ ಸಿಕ್ಕೇ, ನಮ್ಮಮ್ಮ ಅಲ್ಲ, ನನ್ನ ಕಷ್ಟನ ಅರ್ಥ ಮಾಡ್ಕೊಳ್ಳಿ, ನಿನ್ಗೆ ಎಷ್ಟು ಬೇಕು ಅಂದ್ರೆ ಅಷ್ಟು ಗೋಡಂಬಿ, ಪಿಸ್ತಾ, ಬಾದಾಮಿ ಕೊಡ್ತೀನಿ, ನಿಲ್ಲೇ, ನಿನ್ಗೆ ಕೈ ಮುಗಿತೀನಿ, ನನ್ನಿಂದ ತಪ್ಪಿಸ್ಕೊಂಡು ಓಡಿ ಹೋದೆ ಅಂತ ನಮ್ಮ ಅತ್ತೆಗೆ ತಿಳಿತು ಅಂತಂದ್ರೆ ಎಂದು ಕೇಳುತ್ತಾ ಇದ್ದರೆ, ನನಗೇನು ಸಂಬಂಧವಿಲ್ಲ ಅನ್ನೋ ಹಾಗೆ ಆ ಕೋಳಿ ಹುಂಜ ಗಟ್ಟಿಯಾಗಿ ಕೂಗುತ್ತಾ ಓಡ್ತಾ ಇರ್ತೆ. ಅನಾಮಿಕಾ ಕೂಡ ಕೋಳಿ ಹುಂಜದ ಹಿಂದೆ ಓಡುತ್ತಾ, ನನ್ ದುಃಖನ ಅರ್ಥ ಮಾಡ್ಕೊಳ್ಳೆ, ಬಜಾರಿಗೆ ಹೋದ ನಮ್ಮತ್ತೆ ಶಾರದಾ ತಿರುಗಿ ಮನೆಗೆ ಬರುವ ವೇಳೆಯಾಗಿದೆ, ಇಷ್ಟ್ರೊಳಗೆ ನಾವು ಮನೆಗೆ ಹೋಗ್ಬೇಕು, ನಾನು ಕಿಚನ್ ಅಲ್ಲಿ ಇರ್ಬೇಕು, ನೀನು ದೊಡ್ಡ ಬುಟ್ಟಿ ಕೆಳಗಿರ್ಬೇಕು, ಇಲ್ಲ ಅಂದ್ರೆ ನಮ್ಮಿಬ್ಬರಿಗೆ ಮಾಮೂಲಾಗಿರಲ್ಲ ಎಂದು ಅನಾಮಿಕ ಅನ್ನೋ ತಲೆ ಸಡನ್ ಆಗಿ ಕಪ್ಪನೆ ಪುಕ್ಕಗಳ ಕೋಳಿ ನಿಂತು ಬಿಡುತ್ತೆ. ಅದನ್ನು ನೋಡಿ ಅನಾಮಿಕ ಕೂಡ ನಿಲ್ಲುತ್ತಾಳೆ. ಕೋಳಿ ಹುಂಜ ತನ್ನ ಮಾತನ್ನು ಕೇಳ್ಕೊತಾ ಇದ್ದಾಳೆ ಅಂತ ಅನಾಮಿಕ ಉಸಿರೆಳೆದುಕೊಳ್ತಾಳೆ. ಆದ್ರೆ ಆ ಕೋಳಿ ಹುಂಜ ಹುಷಾರಾಗಿ ತನಗೇನೂ ಆಗಿಲ್ಲ ಅನ್ನೋ ಹಾಗೆ ಒಂದು ಕೂಗು ಹಾಕಿ ಮತ್ತೆ ಓಡಲಿಕ್ಕೆ ಶುರು ಮಾಡುತ್ತೆ. ಅನಾಮಿಕ ಮತ್ತಷ್ಟು ವೇಗವಾಗಿ ಓಡಿ ಆ ಕಪ್ಪನೆ ಕೋಳಿಯನ್ನು ಹಿಡಿದುಕೊಳ್ಳಬೇಕು ಅಂತ ನೋಡುತ್ತಾಳೆ. ಅಷ್ಟೇ, ಕೋಳಿ ಹುಂಜ ಮೇಲಕ್ಕೆ ಎಗರುತ್ತದೆ. ಅನಾಮಿಕ ದಡಿ ಇಲ್ಲಂತ ನೆಲದ ಮೇಲೆ ಬೀಳ್ತಾಳೆ. ಅವಳ ವಾರಗಿತ್ತಿ ಭಾವನ ಗಾಳಿಯಲ್ಲಿ ಎಗರಿ ಕೋಳಿ ಹುಂಜವನ್ನು ಹಿಡಿದುಕೊಂಡು ಸಕ್ರಮವಾಗಿ ನೆಲದ ಮೇಲೆ ನಿಲ್ಲುತ್ತಾಳೆ. ಹೇಳಕ್ಕ, ನಾನು ಕಪ್ಪನೆ ಕೋಳಿ ಹುಂಜನ ಹಿಡಿದಿದ್ದೀನಿ ಎಂದು ಹೇಳುತ್ತಾಳೆ. ಕೆಳಗೆ ಬಿದ್ದ ಅನಾಮಿಕ ಎದ್ದು ನಿಂತುಕೊಂಡು ಭಾವನ ಹಿಡಿದುಕೊಂಡ ಕಪ್ಪನೆ ಕೋಳಿ ಹುಂಜವನ್ನು ಕೋಪದಿಂದ ನೋಡುತ್ತಾ, ಏನೇ ಆ ನೋಟ, ನಿನ್ನ ಕಣ್ಣು ಕಿತ್ತು ಬಿಡ್ತೀನಿ. ಅಕ್ಕ, ಹಾಗೆ ಬೈಬೇಡ್ವೆ, ಅದಕ್ಕೇನಾದ್ರೂ ಕೋಪ ಬಂದ್ರೆ ಮತ್ತೆ ತಪ್ಪಿಸ್ಕೊಂಡು ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ ಕಳ್ಳ ಮುಖ, ಮುಷ್ಟಿ ಬಿಗಿದು ಒಂದು ತಲೆ ಮೇಲೆ ಕೊಟ್ಟೆ ಅಂದ್ರೆ ಭೂಚಕ್ರದ ಹಾಗೆ ಗಿರಗಿರ ತಿರುಗ್ತೀಯ. ಹೇಗೆ ನೋಡ್ತಾ ಇದ್ದಾಳೆ ನೋಡು, ನನ್ನನ್ ಕೆಳಗ್ ಬೀಳಿಸ್ತೀಯಲ್ಲ, ನಿನಗೆ ಫುಡ್ ಕೊಡುವಾಗ ನೋಡ್ತೀನಿ ಎಂದು ಅನ್ನುತ್ತಾ ಇದ್ರೆ ಕಪ್ಪನೆ ಕೋಳಿ ಹುಂಜ ಅದೊಂಥರ ನೋಡುತ್ತಾ ಗಟ್ಟಿಯಾಗಿ ಕೊಕ್ಕೊಕ್ಕೋ ಅಂತ ಕೂಗುತ್ತೆ. ಈಗ ನಿನ್ನ ಕೂಗಿಗೆ ನಾನೇನು ಭಯಪಡಲ್ಲ, ನೀನು ನನ್ ತಂಗಿ ಕೈಯಲ್ಲಿದ್ಯಾ, ತಪ್ಪಿಸ್ಕೊಳ್ಳಲ್ಲ, ನಮಗೆ ದೂರವಾಗಿ ಓಡಿ ಹೋಗಕ್ಕಾಗಲ್ಲ, ಬಾ ತಂಗಿ ಎಂದು ಅನಾಮಿಕ ಭಾವನ ಸೇರಿ ಮನೆಗೆ ಬರುತ್ತಾರೆ. ಅತ್ತೆ ಶಾರದಾ ಮನೆ ಹೊರಗೆ ನಿಂತ್ಕೊಂಡು ಕಪ್ಪನೆ ಕೋಳಿ ಜೊತೆ ಬಂದ ವಾರಗಿತ್ತಿಯರನ್ನು ಕೋಪದಿಂದ ನೋಡುತ್ತಾಳೆ. ಎಷ್ಟ್ ಹೇಳಿದ್ರು ಕೇಳ್ದಳೆ ಕೋಳಿ ಪಂದ್ಯಕ್ಕೆ ಹೋಗಿದ್ರಿ ಅನ್ನೋ ಮಾತು. ನನ್ನ ಮುಖಕ್ಕೆ ಕೋಳಿ ಪಂದ್ಯ ಒಂದೇ ಕಡಿಮೆ ಆಗಿದೆ ಅತ್ತೆ. ಮತ್ತೆ ಕಪ್ಪನೆ ಕೋಳಿನ ತಗೊಂಡು ಇಬ್ರು ಎಲ್ಲಿಗೆ ಹೋಗಿದ್ರಿ ಸೊಸೆ ಅಂದ್ರೆ? ಇದಕ್ಕೆ ಫುಡ್ ಕೊಡ್ಬೇಕು ಅನ್ನೋ ಗಾಬರಿಯಿಂದ ಅಕ್ಕ ಬುಟ್ಟಿಯನ್ನು ಪೂರ್ತಿಯಾಗಿ ತೆಗೆದ್ಲು. ಅಷ್ಟೇ, ಈ ಕಪ್ಪನೆ ಕೋಳಿ ತಪ್ಪಿಸ್ಕೊಂಡು ಹಾರಿ ಹೋಯ್ತು. ಇಬ್ಬರು ಹೋಗಿ ಹಿಡ್ಕೊಂಡು ಬರ್ತಾ ಇದ್ರೆ ತಾವು ನಮ್ಮನ್ನ ನೋಡಿದ್ದೀರಾ ಅಷ್ಟೇ ಅತ್ತೆ. ಇಲ್ಲಿ ನೋಡಿ ಸೊಸೆ ಅಂದ್ರೆ, ಕೋಳಿ ಪಂದ್ಯ ಅಂದ್ರೆ ಎಲ್ಲಿಗೂ ಹೋಗ್ಬೇಡಿ, ಪೊಲೀಸ್ ಅವರು ನಿಗಾ ಹೆಚ್ಚಾಗಿಟ್ಟಿದ್ದಾರೆ, ಸೈಲೆಂಟ್ ಆಗಿ ಬಂದು ಹಿಡ್ಕೊಂಡು ಹೋಗ್ತಾರಂತೆ. ಆ ನಂತರ ನಿಮ್ಮಿಷ್ಟ, ನಾನು ಮಾತ್ರ ನಿಮ್ಮನ್ನ ಕಾಪಾಡಲ್ಲ ಎಂದು ಹೇಳಿ ಮನೆಯೊಳಗೆ ಹೋಗುತ್ತಾಳೆ. ಅಕ್ಕ, ನಮ್ಮತ್ತೆ ಏನು ಕೋಳಿ ಪಂದ್ಯ ಬೇಡ ಅಂತಾಳೆ? ಅತ್ತೆ ಅಲ್ವಾ ತಂಗಿ, ಹಾಗೆ ಅಂತಾಳೆ. ಕೋಳಿ ಪಂದ್ಯಗಾಗಿನೇ ಅಲ್ವಾ ನಮ್ಮ ಹತ್ರ ಇರುವ ಕಪ್ಪನೆ ಬಿಳಿಯ ಕೋಳಿಗಳನ್ನ ಬಲವಾಗಿ ತಯಾರು ಮಾಡಿದೀವಿ. ಈಗ ಅತ್ತೆ ಬೇಡ ಅಂದ್ರೆ ಮಾತ್ರ ಸುಮ್ನಿರ್ತೀವ? ನಾವು ಮಾಡ್ಬೇಕಾಗಿದ್ದು ನಾವೇ ಮಾಡ್ತೀವಿ ಎಂದು ಇಬ್ಬರು ಮಾತನಾಡಿಕೊಂಡು ಮನೆಯೊಳಗೆ ಹೋಗುತ್ತಾರೆ. ಆ ದಿನ ರಾತ್ರಿ ಹತ್ತು ದಾಟುತ್ತದೆ. ವಾರಗಿತ್ತಿಯರು ನಿಧಾನವಾಗಿ ಹಾಲ್ಗೆ ಬರ್ತಾರೆ. ಅಕ್ಕ, ಏನಕ್ಕಾದ್ರೂ ಒಳ್ಳೇದು, ಅತ್ತೆಯವರು ಮಲಗಿದ್ದಾರೋ ಇಲ್ವೋ ನೋಡೋಣ. ಅಗತ್ಯವಿಲ್ಲ ತಂಗಿ, ಚಳಿಗಾಲ ಅಲ್ವಾ, ಮಲಗೆ ಇರ್ತಾರೆ. ನೀನ್ ಹೇಳೋದು ಕೂಡ ನಿಜನೇ ಅಕ್ಕ, ಮೊದಲೇ ಚಳಿಗಾಲ, ಮೇಲಾಗಿ ದೊಡ್ಡವರು ಫುಲ್ ಬೆಡ್ಶೀಟ್ ಹೊತ್ಕೊಂಡು ಬೆಚ್ಚಗೆ ಮಲಗಿರ್ತಾರೆ. ಇನ್ನು ನನ್ ಗಂಡ ಮೈದನ ಕಣ್ಣಿಗೆ ಕಾವಲಾಗಿ ಮಲ್ಕೋಬೇಕು ಅಂತ ಹೊಲದತ್ರ ಹೋಗಿದ್ದಾರೆ. ಇದೇ ಒಳ್ಳೆ ಸಮಯ. ನಿಧಾನವಾಗಿ ಕೋಳಿಗಳನ್ನ ತಗೊಂಡು ಕೊಬ್ಬರಿ ತೋಟದಲ್ಲಿ ರಹಸ್ಯವಾಗಿ ನಡೀತಾ ಇರುವ ಕೋಳಿ ಪಂದ್ಯಕ್ಕೆ ಹೋಗೋಣ, ಐದು ಲಕ್ಷ ಗೆಲ್ಲೋಣ ಬಾರಕ್ಕ ಎಂದು ಇಬ್ಬರು ಮಾತನಾಡಿಕೊಂಡು ಮನೆ ಬಾಗಿಲು ತೆಗೆದು ನೋಡುತ್ತಾರೆ. ಮನೆ ಮುಂದೆ ಶಾರದಾ ದಂಪತಿಗಳು ಚಳಿಗೆ ಬೆಂಕಿ ಹಾಕಿಕೊಂಡು ಕೂತಿರುತ್ತಾರೆ. ಅದನ್ನು ನೋಡಿ ವಾರಗಿತ್ತಿಯರು ಗಾಬರಿಯಿಂದ ಬಾಗಿಲು ಗಟ್ಟಿಯಾಗಿ ಮುಚ್ಚುತ್ತಾರೆ. ಆ ಶಬ್ದವನ್ನು ಕೇಳಿ, ಸೊಸೆ ಅಂದ್ರೆ ಮಾಡಿದ ಪ್ರಯತ್ನ ಸಾಕು, ಹೋಗಿ ಮಲ್ಕೊಳ್ಳಿ, ಬೆಳಗಾದ್ರೆ ಭೋಗಿ ಹಬ್ಬ, ತುಂಬಾ ಕೆಲಸವಿದೆ, ಹೋಗಿ ಹೋಗಿ ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ. ಆ ಮಾತನ್ನು ಕೇಳಿ ಅನಾಮಿಕ ಭಾವನ ಅಯೋಮಯದಿಂದ ಮುಖ ನೋಡ್ಕೋತಾರೆ. ಅಕ್ಕ, ಅತ್ತೆ ನಮ್ಮನ್ನ ನೋಡ್ಬಿಟ್ಟಿದ್ದಾರೆ. ಏನು ಆಗಲ್ಲ ತಂಗಿ, ನಮ್ಮ ಅತ್ತೆಗೆ ತಲೆ ಇಲ್ಲ. ಮನೆ ಮುಂದೆ ಇಬ್ರು ಚಳಿಗೆ ಬೆಂಕಿ ಹಾಕೊಂಡ್ ಕೂತ್ರೆ ನಾವು ಮನೆ ಹಿಂದಿನ ಬಾಗ್ಲಿಂದ ಹೋಗೋಣ ಬಾ ತಂಗಿ. ಈ ರಾತ್ರಿಗೆ ರಹಸ್ಯವಾಗಿ ಕೊಬ್ಬರಿ ತೋಟದಲ್ಲಿ ನಡೀತಾ ಇರುವ ಕೋಳಿ ಪಂದ್ಯದಲ್ಲಿ ಕೋಳಿ ಪಂದ್ಯವನ್ನು ನಾವು ಗೆದ್ಬಿಟ್ಟು ಐದು ಲಕ್ಷ ಸಂಪಾದಿಸ್ಬೇಕು. ನಮ್ಮತ್ತೆ ನಮ್ಮನ್ನ ಕೋಳಿ ಪಂದ್ಯದ ಹತ್ರ ಹೋಗೋದಕ್ಕೆ ಬಿಡದೆ ಪಕ್ಕ ಪ್ಲಾನ್ ಮಾಡಿದಾನೆ ಅನ್ಸುತ್ತೆ ಅಕ್ಕ. ಅದು ಕೂಡ ನೋಡೋಣ ತಂಗಿ ಎಂದು ಇಬ್ಬರು ಮನೆ ಹಿಂದಿರುವ ಬಾಗಿಲು ತೆಗೆಯುತ್ತಾರೆ. ಅವರ ಗಂಡಂದಿರು ರಮೇಶ್ ವಿನೋದರು ಅಲ್ಲಿ ಚಳಿಗೆ ಬೆಂಕಿ ಹಾಕಿಕೊಂಡು ಮಂಚದಲ್ಲಿ ಮಲಗಿದ್ದು ಕಾಣಿಸುತ್ತದೆ. ಅವರನ್ನು ನೋಡಿ ಅನಾಮಿಕ ಭಾವನ ಆಶ್ಚರ್ಯ ಹೋಗುತ್ತಾರೆ. ಇಷ್ಟು ಮೋಸನ ಅಕ್ಕ, ಹೊಲದ ಹತ್ರ ಇರುವ ಬೆಳೆಗಾಗಿ ಕಾವಲಾಗಿ ಮಲ್ಕೋಬೇಕು ಅಂತ ಹೇಳಿ ಹೋಗಿದ್ದಾರೆ. ತೀರಾ ನೋಡಿದ್ರೆ ಹೀಗೆ ಮನೆ ಹಿಂದೆನೆ ಮಲಗಿದ್ದಾರೆ.
ಇದೆಲ್ಲ ನಾವು ಕೋಳಿ ಪಂದ್ಯಕ್ಕೆ ಹೋಗದೇ ಇರೋ ಹಾಗೆ ಅಡ್ಡಪಡಿಸುವ ಪ್ರಯತ್ನ ತಂಗಿ. ಮತ್ತೆ ಏನ್ ಮಾಡೋಣ ಅಕ್ಕ? ತಂಗಿ, ಆ ಅಣ್ಣ ತಮ್ಮಂದಿರನ್ನು ನೋಡು, ಇಬ್ರು ಹಾಯಾಗಿ ಮಲಗಿದ್ದಾರೆ. ಇದೇ ಒಳ್ಳೆ ಸಮಯ, ಬಾಬಾ ಎಂದುಕೊಂಡು ಇಬ್ಬರು ನಿಧಾನವಾಗಿ ಆ ಬಾಗಿಲಿಂದ ಹೊರಗೆ ಬರುತ್ತಾರೆ. ಕೋಳಿಯ ಬುಟ್ಟಿ ಕೆಳಗಡೆ ಇರುವ ಕಪ್ಪನೆಯ ಬಿಳಿಯ ಹುಂಜಗಳನ್ನು ಹಿಡಿದುಕೊಂಡು ರನ್ನಿಂಗ್ ಶುರು ಮಾಡುತ್ತಾರೆ. ಮನೆಯ ಮುಂದಿರುವ ಶಾರದ ದಂಪತಿಗಳು ನೋಡುತ್ತಾರೆ. ಆದ್ರೆ ಅವರನ್ನು ಹಿಡಿದುಕೊಳ್ಳುವ ಪ್ರಯತ್ನ ಮಾಡ್ಲಿಲ್ಲ. ಶಾರದಾ, ನಮ್ಮನೆ ಸೊಸೆಂದ್ರಿಬ್ರು ಓಡೋಗ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾರೆ ರೀ, ಈಗ ನೋಡಿ. ಹೀಗೆ ಓಡಿ ಹೋದವರು ಹಾಗೆ ಹಿಂದೆ ತಿರುಗಿ ಬರ್ತಾರೆ ಎಂದು ಒಂದು ವಿಸಲ್ನ ಪ್ರಸಾದನ್ಗೆ ಕೊಡುತ್ತಾಳೆ. ಇಬ್ಬರು ವಿಸಿಲ್ಸ್ ಅನ್ನು ಬಾಯಲ್ಲಿಟ್ಕೊಂಡು ಗಟ್ಟಿಯಾಗಿ ಊದುತ್ತಾರೆ. ಅಷ್ಟೇ, ಬಂದಿದ್ದು ಪೊಲೀಸ್ನವರೇ ಏನೋ ಅಂತ ಅಂದುಕೊಂಡು ಅನಾಮಿಕ ಭಾವನ ಹಿಡಿದುಕೊಂಡ ಕೋಳಿ ಜೊತೆ ಮನೆಗೆ ತಿರುಗಿ ಬರುತ್ತಾರೆ. ಆಯಾಸ ಪಡುತ್ತಾ ಅತ್ತೆನ ಮಾವನನ್ನ ನೋಡುತ್ತಾರೆ. ಶಾರದಾ ಪ್ರಸಾದರು ನಗುತ್ತಾ ವಿಸಿಲ್ಸ್ ನ ತೋರಿಸುತ್ತಾರೆ. ನಗುತ್ತಾ ರಮೇಶ್ ವಿನೋದರು ಅವರ ಹತ್ರಕ್ಕೆ ಬರ್ತಾರೆ. ಅನಾಮಿಕ ಭಾವನ ಕೋಪದಿಂದ ನೋಡ್ತಾರೆ. ಇಲ್ಲ ಅಂದ್ರೆ ನಮ್ಗೆ ತಿಳಿದ ಹಾಗೆ ಕೋಳಿ ಪಂದ್ಯಕ್ಕೆ ಹೋಗ್ಬೇಕು ಅಂತ ನೋಡಿದ್ರ? ನೋಡಿದ್ದು ಸಾಕು ಸೊಸೆಂದ್ರೆ, ಹೋಗಿ ಕೋಳಿನ ಬುಟ್ಟಿ ಕೆಳಗಿಟ್ಟು ಮಲಗಿ. ನಾಳೆ ಭೋಗಿ ಹಬ್ಬ, ನಮ್ಗೆ ತುಂಬಾ ಕೆಲ್ಸವಿದೆ. ಅದಲ್ಲತೆ, ಕೋಳಿ ಪಂದ್ಯಕ್ಕಾಗಿ ನಮ್ಮ ಹತ್ತಿರ ಇರುವ ಈ ಕೋಳಿಗಳಿಗೆ ಬಲವಾದ ಗೋಡಂಬಿ, ಪಿಸ್ತಾ, ಬಾದಾಮಿ ಕೊಟ್ಟಿದೀವಿ. ಈಗ ಕೋಳಿ ಪಂದ್ಯ ಬೇಡ ಅಂತಂದ್ರೆ ಹೇಗೆ ಹೇಳಿ? ಹೌದು ಅತ್ತೆ, ನಮ್ಮ ಕೋಳಿಗಳನ್ನ ನೋಡ್ತೀರಲ್ಲ, ಎಷ್ಟು ಬಲವಾಗಿ ಆರೋಗ್ಯವಾಗಿದೆಯೋ. ಕೋಳಿ ಪಂದ್ಯದಲ್ಲಿ ಖಚಿತವಾಗಿ ನಮ್ಮ ಕೋಳಿ ಗೆಲ್ಲುತ್ತೆ ಅತ್ತೆ. ಚಾಲೆಂಜ್ ಮಾಡಿದ ರತ್ನಮ್ಮನ ಬಗ್ಗೆ ಆಲೋಚಿಸೋದಿಲ್ವಾ ಅತ್ತೆ? ನಿಜ ಹೇಳ ಸೊಸೆಂದ್ರೆ, ಈ ಕೋಳಿ ಪಂದ್ಯಗಳನ್ನ ಗೆದ್ದು ಗೆದ್ದು ಕೋಳಿ ಪಂದ್ಯ ಇಷ್ಟೇ ಅಂತ ಅನ್ನುವ ಅಭಿಪ್ರಾಯಕ್ಕೆ ಬಂದಿದ್ದೀರಾ. ಅದಲ್ಲದೆ ಈ ಕೋಳಿ ಪಂದ್ಯದಲ್ಲಿ ಗೆದ್ದವ ನಮಗೆ ಸಂಕ್ರಾಂತಿ ಸಂತೋಷಕರವಾದ ಹಬ್ಬ. ಅದೇ ಒಂದು ವೇಳೆ ಸೋತವರಿಗೆ ಈ ಸಂಕ್ರಾಂತಿ ಹಬ್ಬ ದುಃಖಕರವಾದ ಹಬ್ಬವಾಗುತ್ತೆ. ಹಬ್ಬ ಅಂದ್ರೇನೆ ಎಲ್ರೂ ಸಂತೋಷವಾಗಿ ಕಲಿತು ಬೆರೆತು ಆಡುವ ಹಬ್ಬ. ಅದಕ್ಕೆ ಸೊಸೆಂದ್ರೆ ನಾನು ಈ ಕೋಳಿ ಪಂದ್ಯ ಬೇಡ ಅಂತ ಇದ್ದೀನಿ, ನಿಮ್ಮನ್ನ ಅಲ್ಲಿಗೆ ಹೋಗದೆ ಬೇಡ ಅಂತ ಅಡ್ಡ ಮಾಡಿದ್ದದಕ್ಕೆ ಎಂದು ಅತ್ತೆ ಶಾರದ ಹೇಳಿದ ಮಾತಿನಲ್ಲಿರುವ ನಿಜವನ್ನು ಸೊಸೆಂದರು ಗ್ರಹಿಸುತ್ತಾರೆ. ಕೋಳಿ ಪಂದ್ಯ ಅನ್ನುವುದು ಎರಡು ಕೋಳಿಗಳ ಮಧ್ಯೆ ನಡೆಯುವ ಕ್ರೀಡೆ ಸೊಸೆಂದ್ರೆ. ಬೇಕು ಅಂತಂದ್ರೆ ನಮಗಿರುವ ಎರಡು ಕೋಳಿಗಳ ಮಧ್ಯೆ ನಾಳೆ ಬೆಳಿಗ್ಗೆ ಪೈಪೋಟಿ ಇಡೋಣ. ಗೆದ್ರು ಸೋತ್ರು ನಾವೇ, ಆದ್ರಿಂದ ಈ ವಿಷಯವನ್ನ ಮರ್ತು ಹೋಗಿ ಭೋಗಿ ಹಬ್ಬ ಮಾಡ್ಕೋಬಹುದು. ಸರಿಯತ್ತೆ ಎಂದು ವಾರಗಿತ್ತಿಯರು ಅನಾಮಿಕ ಭಾವನ ಕೋಳಿಗಳನ್ನು ಬುಟ್ಟಿಯ ಕೆಳಗಿಟ್ಟು ಬಂದು ಚಳಿಗೆ ಬಿಸಿ ಕಾಯಿಸ್ಕೊತಾ ಇರ್ತಾರೆ. ಅತ್ತೆ, ಭೋಗಿ ಹಬ್ಬದ ಬಗ್ಗೆ ಹೇಳಿ, ನಿದ್ರೆ ಬರ್ತಾ ಇಲ್ಲ. ಸರಿ ಸೊಸೆಂದ್ರೆ, ಭೋಗಿ ಹಬ್ಬವನ್ನು ಸಂಕ್ರಾಂತಿಯಲ್ಲಿ ಮೊದಲ ದಿನವಾಗಿ ಹಳೆಯದನ್ನ ಬಿಟ್ಟು ಹೊಸ ಜೀವನವನ್ನು ಪ್ರಾರಂಭಿಸುವ ಹಬ್ಬವಾಗಿ ನಡೆಸ್ತೀವಿ. ಶಾರದಾ ಹೇಳ್ತಾ ಇದ್ರೆ ಅನಾಮಿಕ ಭಾವನ ಕೇಳಿಸ್ಕೊತಾ ಇರ್ತಾರೆ. ಭೋಗಿ ಹಬ್ಬದ ದಿನ ಬೆಳಗ್ಗೆನೆ ಎದ್ದು ಮನೆ ಮುಂದೆ ಭೋಗಿ ಬೆಂಕಿನ ಹಾಕ್ತಿವಿ. ಈ ಬೆಂಕಿ ಯಾಕೆ ಹಾಕ್ತಾರೆ ಅತ್ತೆ?
ಮನೆಯಲ್ಲಿರುವ ಹಳೆ ವಸ್ತುಗಳನ್ನ, ಕಸವನ್ನ ಆ ಭೋಗಿ ಬೆಂಕಿಯಲ್ಲಿ ಹಾಕಿ ಕಾಯಿಸ್ತೀವಿ. ಇದು ಹಳೆ ಕಷ್ಟಗಳನ್ನ, ಕೆಟ್ಟದ್ದನ್ನ ಸುಟ್ಟು ಹೊಸ ಜೀವನವನ್ನು ಪ್ರಾರಂಭಿಸುವ ಸಂಕೇತ ಅಂತ ಕೂಡ ಭಾವಿಸುತ್ತಾ ಇರ್ತೀವಿ. ಅಷ್ಟೇ ಅಲ್ಲಮ್ಮ, ಚಳಿಗಾಲದ ಕೊನೆಯಲ್ಲಿ ಬರುವ ಬಿಸಿಗಾಗಿ, ಬರುತ್ತಿರುವ ಹೊಸ ಕಾಲಕ್ಕಾಗಿ ಈ ಭೋಗಿ ಬೆಂಕಿಯನ್ನು ಹಾಕುತ್ತೀವಿ. ಮತ್ತೆ ಭೋಗಿ ಹಣ್ಣು ಹಾಕೋದಂದ್ರೆ ಏನತ್ತೆ? ಭೋಗಿ ಬೆಂಕಿ ಹಾಕಿದ ನಂತರ ಮನೆಯನ್ನು ಶುಭ್ರ ಮಾಡಿ ಬಾಗಿಲಲ್ಲಿ ಅಕ್ಕಿ ಹಿಟ್ಟಿನಿಂದ ಅಂದವಾದ ರಂಗೋಲಿಯನ್ನ ಹಾಕಬೇಕು. ಅದನ್ನ ಹೂವು, ಅರಿಶಿನ, ಕುಂಕುಮದ ಜೊತೆ ಅಂದವಾಗಿ ಅಲಂಕರಿಸುತ್ತಾರೆ. ಹೊಸ ಬಟ್ಟೆಗಳನ್ನು ಹಾಕಿಕೊಂಡ ನಂತರ ಆಗ ಬೋರೆ ಹಣ್ಣು, ನಾಣ್ಯಗಳು, ಹೂವಿನ ದಳಗಳು, ಕಬ್ಬಿನ ಚೂರು ಹಾಕ್ತಾರೆ ಅಲ್ವತ್ತೆ? ನೀನ್ ಹೇಳಿದ್ದು ನಿಜನೇ ಸೊಸೆ, ಆದ್ರೆ ಯಾರ ಮೇಲೆ ಹಾಕ್ತಾರೆ ಅನ್ನೋದು ಹೇಳಿಲ್ಲ. ಇನ್ಯಾರ ಮೇಲೆ ಹಾಕ್ತಾರೆ ಅತ್ತೆ? ಮನೆ ಸೊಸೆಂದ್ರ ಮೇಲೆ ಅಲ್ವಾ? ಅಲ್ಲ ಚಿಕ್ಕ ಸೊಸೆ, ಮಕ್ಕಳ ಮೇಲೆ ಸುರಿತಾರೆ. ಹಾಗೆ ಬೋರಿ ಹಣ್ಣನ್ನ ಯಾಕೆ ಹಾಕ್ಬೇಕು ಮಾವಯ್ಯ? ಏಕೆಂದರೆ ಸೊಸೆ ಅಂದ್ರೆ ಇದು ಕೆಟ್ಟ ದೃಷ್ಟಿಯನ್ನು ತೊಲಗಿಸಿ ಮಕ್ಕಳಿಗೆ ಆಯುರಾರೋಗ್ಯವನ್ನು, ಐಶ್ವರ್ಯವನ್ನು ಕೊಡುತ್ತದೆ ಅನ್ನುವ ನಂಬಿಕೆ. ಆ ನಂಬಿಕೆಯಿಂದಲೇ ಮಕ್ಕಳ ಮೇಲೆ ಬೋರೆ ಹಣ್ಣು ಹಾಕುತ್ತಾರೆ. ಸೊಸೆ ಅಂದ್ರೆ ಭೋಗಿ ಹಬ್ಬದ ಪ್ರಾಮುಖ್ಯತೆ ಬಗ್ಗೆ ಒಂದು ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ, ಇದು ಹಳೆಯ ಅಭ್ಯಾಸವನ್ನು ಬಿಟ್ಟು ಹೊಸ ಆಸೆಯಿಂದ ಜೀವನವನ್ನು ಪ್ರಾರಂಭಿಸುವ ಹಬ್ಬ, ಒಳ್ಳೆ ಹಬ್ಬಕ್ಕೆ ಸಂಕೇತ. ವಾವತ್ತೆ, ಭೋಗಿ ಬಗ್ಗೆ ಸರಿಯಾಗಿ ಹೇಳಿದ್ರಿ. ಸರಿ ಸರಿ, ಅತ್ತೆ ಸೊಸೆಯರು ಭೋಗಿ ಬಗ್ಗೆ ಮಾತನಾಡಿದ್ದು ಸಾಕು, ಇನ್ ಹೋಗಿ ಮಲ್ಕೊಳ್ಳೋಣ ಬನ್ನಿ. ಹೌದು ಸೊಸೆಂದ್ರೆ, ನಾಳೆ ನಾವು ಭೋಗಿ ಹಬ್ಬವನ್ನು ಮಾಡ್ಬೇಕು ಬನ್ನಿ ಎಂದು ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಇನ್ನು ಮಾರನೇ ದಿನ ಭೋಗಿ ಹಬ್ಬ. ಬೆಳಗಿನ ಜಾವದಲ್ಲಿ ಶಾರದಾ ವಾರಗಿತ್ತಿಯರಿಬ್ಬರು ನಿದ್ರೆಯಿಂದ ಎದ್ದು ಮನೆಯಲ್ಲಿರುವ ಹಳೆ ವಸ್ತುಗಳನ್ನು ತೆಗೆದುಕೊಂಡು ಬಂದು ಮನೆ ಮುಂದೆ ಭೋಗಿ ಬೆಂಕಿಯನ್ನು ಹಾಕುತ್ತಾರೆ. ಆ ನಂತರ ಮನೆಯನ್ನು ಅಂದವಾಗಿ ತೋರಣಗಳಿಂದ, ಹೂಗಳಿಂದ ಅಲಂಕರಿಸುತ್ತಾರೆ. ಮನೆಯ ಮುಂದೆ ರಂಗುಗಳಿಂದ ಅಂದವಾದ ದೊಡ್ಡ ರಂಗೋಲಿ ಹಾಕಿ ಗುಬ್ಬೆಮಳನ್ನು ಇಡುತ್ತಾರೆ. ಆ ನಂತರ ಮನೆ ಮುಂದೆ ವಿನೋದದಿಂದ ಎಲ್ಲರೂ ನೋಡುತ್ತಾ ಇರುವಾಗ ವಾರಗಿತ್ತಿಯರು ಅನಾಮಿಕ ಭಾವನರ ಮಧ್ಯ ಕೋಳಿಗಳ ಪಂದ್ಯವನ್ನು ಶಾರದಾ ನಿರ್ವಹಿಸುತ್ತಾಳೆ. ಭಾವನಳ ಬಿಳಿಯ ಕೋಳಿ ಹುಂಜ ಗೆಲ್ಲುತ್ತದೆ. ಹಾಗೆ ಅತ್ತೆ ಶಾರದಾ ಭೋಗಿ ದಿನ ವಾರಗಿತ್ತಿಯರ ಕೋಳಿಗಳ ಪಂದ್ಯವನ್ನು ಸಂತೋಷವಾಗಿ ತೀರಿಸುತ್ತಾಳೆ. ಎಲ್ರೂ ಘಮ್ ಅಂತ ಅಡ್ಗೆ ಮಾಡ್ಕೊಂಡು ತಿಂತಾರೆ. ಪ್ರೇಕ್ಷಕರೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.